ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಇವತ್ತು ಸಂಜೆ ಎಲ್ಲ ನೈಟಿಂದ ಬ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತು ನಮ್ಮ ಮನೇಲಿ ಬಿರಿಯಾನಿ ಸ್ಪೆಷಲ್. ಸೊ ಇಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಪಾಲಕ್ ಸೊಪ್ಪು ಹಾಕಿ ಬಿರಿಯಾನಿ ಮಾಡ್ತಾಯಿದ್ದೀವಿ ಇವತ್ತು. ಇಲ್ಲಿ ಚಿಕನ್ ರೆಡಿ ಇದೆ, ಮತ್ತು ಇಲ್ಲಿ ರೈಸು, ಏನು ಎಂಥ ರೈಸು ಅಂದರೆ ಬಿರಿಯಾನಿ ರೈಸು, ಅದು ರೆಡಿ ಮಾಡಿಟ್ಟಿದ್ದೀವಿ. ಸೊ ರೆಸಿಪಿ ಇವಾಗ ಶೇರ್ ಮಾಡ್ತೀನಿ. ಸೊ ಇವಾಗ ಮಾಸ್ಟರ್ ಚೆಫ್ ಬಂದಿದ್ದಾರೆ. ಇದ್ರಲ್ಲಿ ಮಾಸ್ಟರ್ ಚೆಫ್ ಯಾರು, ಅಸಿಸ್ಟೆಂಟ್ ಯಾರು?
ಪಪ್ಪ ಸಿಂಗ್.
ನೀನೇ ಚೆಫಾ? ಇವನೇ ಚೆಫ್, ಅವನೇ ನೀನೇ ಅಸಿಸ್ಟೆಂಟಾ? ಸರಿ, ಇವಾಗ ಏನೇನು ಹಾಕ್ತೀರಾ ಹೇಳಿ ಬೇಗ ಬೇಗ.
ಟೊಮಾಟೊ.
ಏ ರುಬ್ಬಕ್ಕೆ ಹಾಕಮ್ಮ ಫಸ್ಟು, ರುಬ್ಬು ಇದು. ಸೊ ಇವತ್ತು ಮಾಡ್ತಾ ಇರೋದು ನಾವು ಎಂತ ಇದು Donne biryani, full green colour ಬರೋ Donne biryani. For the first time ನೀನು ಬಿರಿಯಾನಿ ಮಾಡ್ತಾ ಇರೋದು, ಯಾವತ್ತೂ ಬಿರಿಯಾನಿ ಮಾಡಿಲ್ಲ ನೀನು, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಸೊ ಇಷ್ಟು ದಿನ ನಾನೇ ಬಿರಿಯಾನಿ ಮಾಡ್ತಿದ್ದೆ, ಫಸ್ಟ್ ಟೈಮು ಇವರಿಬ್ರು ಸೇರ್ಕೊಂಡು ಮಾಡ್ತಾವ್ರೆ. ಹೇಳಪ್ಪ, ಇದೇನಿದು?
ಇದು ಸೊಪ್ಪು,
ಪಾಲಕ್ ಸೊಪ್ಪು. ಆಮೇಲೆ ಬೆಳ್ಳುಳ್ಳಿ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಒಂದು ಇಡಿಯಷ್ಟು ಪಾಲಕು.
ಇದು ಶುಂಠಿ, ಬೆಳ್ಳುಳ್ಳಿ, ಆ ಬೆಳ್ಳುಳ್ಳಿ
ನೆಕ್ಸ್ಟ್ ಐಟಮ್ ಹಾಕು, ನಾವು ಆಮೇಲೆ ಎತ್ಕೋತೀವಿ ಹೋಗ್ಲಿ. ಅವ್ನ ಕೈಲಿ ಬರ್ತಾ ಇಲ್ಲ, ಅವ್ನ ಮೂಟ್ ಕೈ ಬಿಡು ಸಮ, ನೀವು ನೆಕ್ಸ್ಟ್ ಹಾಕಮ್ಮ. ವಿಡಿಯೋ ಲೆಂತ್ ಆಗಲಿ ಏನು ಮಾಡ್ತಾವನು, ಲೆಂತ್ ಬರಲಿ ಅಂತ.
ಇದು ಶುಂಠಿ,
ಶುಂಠಿ, ಹ್ಞೂ ಕರೆಕ್ಟು.
ಒಂಬತ್ತಲ್ಲ
ನೆಕ್ಸ್ಟ್ ಹಾಕು.
ಇದು ಸೊಪ್ಪು, ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು, ಇದು ಒಂದು ಇಡಿಯಷ್ಟು ಕೊರಿಯಾಂಡರ್.
ಕೊರಿಯಾಂಡರ್.
ಹ್ಞೂ ಇದು
ಇದು ಸೊಪ್ಪು.
ಏನು ಸೊಪ್ಪು? ಇದು ಪುದೀನ,
ಪಾಲಕ್ ಸೊಪ್ಪು, ಪುದೀನ, ಪುದೀನ ಸೊಪ್ಪು. ಇದು ಮೆಣಸಿನ್ಕಾಯಿ
ಹಾಕು. ಇಲ್ಲಿ ಹಾಕಿರೋದು ನಾವು ಪಾಲಕ್ ಸೊಪ್ಪು ಆಪ್ಷನಲ್ಲು, ಪರವಾಗಿಲ್ಲ, ಇಲ್ಲ ಅಂದ್ರೂ ಕೊತ್ತಂಬರಿ, ಪುದೀನ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಇವಾಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಆ್ಯಂಡ್ ಇವತ್ತು ಮಾಡ್ತಾ ಇರೋ ಕಂಪ್ಲೀಟ್ ರೆಸಿಪಿ ಬಂದು ನಂದಲ್ಲ, ಇವರಿಬ್ರದ್ದು ಅಲ್ಲ ಪಾಪ. ಇದರಲ್ಲಿ ಏನು ಹಾಕ್ತಾರೆ, ಎಷ್ಟು ಹೇಳ್ತಾರೆ, ಇದು ಯಾವುದು ನಂದಲ್ಲ. ಇವಾಗ ಇದನ್ನು ಏನು ಮಾಡ್ಬೇಕಪ್ಪ? ಇದು ರುಬ್ಕೋ.
ರುಬ್ಬಬೇಕು,
ಏ ಬಾ, ನೆಕ್ಸ್ಟ್ ಏನು ಮಾಡಬೇಕು? ಬೇಕು ರುಬ್ಕೋಗು.
ರುಬ್ಕೊಳ್ಬೇಕು,
ಏನು ಹೋಗ್ಲಿ ಹೇಳ್ದಲ್ಲ, ಇನ್ನೊಂದ್ಸತಿ ಹೇಳು.
ರಾಹುಲ್
ರಾಹುಲಂಗೆ ರುಬ್ಕೋ ಅಂತ ಹೇಳ್ತಾನೆ. ಈಗ ಅದನ್ನು ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಬಿರಿಯಾನಿ ಮಾಡೋದು Donne Biryani. ನನಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತೈತೆ. ಕುಕ್ಕರು ಒಲೆ ಅಥವಾ ಮೇನ್ ಕುಕ್ಕರ್ ಅಲ್ಲ, ಮೇನ್ ಕುಕ್ಕು. ಅಚ್ಚು ಅಚ್ಚು ಅಚ್ಚು.
ಅಪ್ಪ ಹಚ್ಬಿಟ್ಟ.
ಯಪ್ಪ, ಈ ಈ ಹೆಂಗಾಡ್ತಿ ಬೆಳ್ಳುಳ್ಳಿ, ಆನಿಯನ್
ಮೇನ್ ಕುಕ್ಕಿಗೆ ಒಲೆ ನೇಸಕ್ಕೆ ಬರೋಲ್ಲ. ಮೇನ್ ಕುಕ್ಕು. ನೆಕ್ಸ್ಟ್ ಏನು ಹಾಕ್ಬೇಕು? ಬೆಳ್ ಇವು ಮಾತೆತ್ರ ಬೆಳ್ಳುಳ್ಳಿ, ಅದೊಂದೇ ಬರೋದು. ಬೆಳ್ಳುಳ್ಳಿ ಕಬ್ಬ ಬೆಳ್ಳುಳ್ಳಿ ಕಬಾಬು ಅಂತ ಮಾತೆತ್ರ ಬೆಳ್ಳುಳ್ಳಿ.
ಆನಿಯನ್.
ಈಗ ಎಣ್ಣೆ ಮತ್ತು ತುಪ್ಪ ಹಾಕಬೇಕು. ಯಾವ್ದಾದ್ರು ಅಡುಗೆ ಎಣ್ಣೆ ಬೇಕಂತೆ. ಹೌದು, ಎಣ್ಣೆ ಹಾಕ್ತಾಯಿದ್ದೀವಿ. ಮಸಾಲೆ ರುಬ್ಕೊಂಡಾಗಿದೆ. ಮೇನ್ ಕುಕ್ಕಿಗೆ ಒಲೆ ನೇಸಕ್ಕೆ ಬರೋಲ್ಲ.
ಇದೇನು ಸೌಂಡ್ ಬರುತ್ತೆ? ಸೌಂಡ್ ಬರುತ್ತೆ ಅಂತ.
ಏನು ಸೌಂಡು? ಗ್ಯಾಸು, ಇನ್ನೇನು ಗ್ಯಾಸು.
ಹ್ಞೂ, ಓ, ಆನ್ ಮಾಡಿದ ತಕ್ಷಣ ಸೌಂಡ್.
ಇವಾಗ ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಜೊತೆಗೆ ಸ್ವಲ್ಪ ತುಪ್ಪನೂ ಹಾಕೊತ ಇದ್ದೀವಿ. ಎಣ್ಣೆ ತುಪ್ಪ ಎಲ್ಲಿ ವಾಪಸ್ ಹಾಕ ಸಾಕು.
ಸಾಕಪ್ಪ, ಅರ್ಧ ಅರ್ಧ ಕೆ ಜಿನೇ ಸಾಕು.
ಹ್ಞೂ ಬರೀ ಒಂದು ಕಾಲಷ್ಟು ಗ್ಲಾಸ್ ರೈಸ್ಗೆ, ಹಾಗಾಗಿ ಇಷ್ಟು ಸಾಕು. ಜಾಸ್ತಿ ಪ್ರಮಾಣದಲ್ಲಿ ಮಾಡಿದ್ರೆ ಜಾಸ್ತಿ ಹಾಕಬೇಕು. ಹ್ಞೂ ಇವಾಗ ಇದು ಕಾಯ್ಬೇಕು ಚೆನ್ನಾಗಿ.
ಇದ್ರಪ್ಪ ಈಗ ದೋಸೆ ತಿಂದ್ರಪ್ಪ.
ಇವಾಗ ಎಣ್ಣೆ ಕಾದಿದ್ದಕ್ಕೆ ಚಕ್ಕೆ, ಪಲಾವ್ ಎಲೆ, ಈ ಪಲಾವ್ ಐಟಮ್ಸ್ ಏನೇನು ಹಾಕ್ತೀವಿ ಅದೆಲ್ಲ ಹಾಕ್ಕೊಳ್ಳೋದು. ಘಮ ಘಮ ಅಂತ ಇರುತ್ತೆ. ಆಲ್ರೆಡಿ ಹೊಗೆ ಬರ್ತೈತೆ. ಈ ಹುಡುಗ ಏನೋ ಹೊಗೆ ಹಾಕ್ಸ್ತಾನೆ. ಅದೆಲ್ಲ ಪಪ್ಪ ಹಾಕ್ತದ ಬಿಡಪ್ಪ. ಏನು ಡಮ್ ಡಮ್ ಅನ್ಸ್ಬಿಡ್ತಾನೆ ಏನೋ ಗೊತ್ತಿಲ್ಲ. ಇಲ್ಲಿ ಮುಟ್ತಾನೆ ಅಲ್ಲೋಗಿ ಕೈ ತೊಳಿತಾನೆ, ಇಲ್ಲಿ ಮುಟ್ತಾನೆ ಅಲ್ಲೋಗಿ ಕೈ ತೊಳಿತಾನೆ. ಇಲ್ಲಿ ಚಕ್ಕೆ, ಲವಂಗ, ಅದೇ ಪಲಾವ್ ಸಾಮಾನು ಏನೇನು ಬರುತ್ತೋ ಅದೆಲ್ಲ ಹಾಕೊಂಡಿದ್ದೀವಿ. ಘಮ ಘಮ ಬರ್ತಾ ಇದೆಯಾ? ಈಗ ಅಲ್ಲಿ ಟೊಮೊಟೊ, ಏ ಟೊಮೊಟೊ ಹಾಕಲ್ಲ ಇವಾಗ, ಸುಮ್ಮನೆ ಇರು. ಅಲ್ಲಿ ನೋಡಿ ಮತ್ತೆ ಕೈ ತೊಳಿತಾವನೆ. ಇವನು ಅಡುಗೆ ಮಾಡಿದ್ರೆ ಎರಡು ಟ್ಯಾಂಕ್ ನೀರು ಖಾಲಿ ಮಾಡ್ಬಿಡ್ತಾನೆ. ಏಯ್ ಏನು ಮಾಡ್ತಾ ಇರೋದು ಗೊತ್ತಾ?
Donne Biryani,
ಕೇಳಿ ಕೇಳಿ ಮರ್ತೋಸ್ಬಿಡ್ತೀನಿ ತಿನ್ನೋಷ್ಟ್ರಲ್ಲಿ. ಏನು ಮಾಡ್ತಾ ಇರೋದಪ್ಪ?
Donne Biryani, Donne biryani, green colour.
ಏನು ಮಾಡ್ತಿರೋದಪ್ಪ? ಯಾವ ಕಲರ್ ಇರುತ್ತೆ ಗೊತ್ತಾ? ತಿಂದು ರೂಢಿ ಆಗ್ಬಿಟ್ಟವನೆ ಮಗು.
ಈರುಳ್ಳಿ ಕೊಡಿ.
ಈರುಳ್ಳಿ ಕೊಡಿ ರಾಹುಲ. ಇವಾಗ ಈರುಳ್ಳಿ ಹಾಕ್ತವ್ರೆ. ಸಾಕು ಸಾಕು, ಒಂದಕ್ಕೆ ಸೌಂಡ್ ಜಾಸ್ತಿ. ಈಗ ಉರಿ ಎತ್ತಲಾ?
ಮಾ ಎತ್ತು ಎತ್ಬೇಡ, ಸಾಕು.
ಉರಿ ಎತ್ತಲಾ?
ಸಣ್ಣ ಇಲ್ಲ, ಸಣ್ಣ
ಸಾಕಾ? ಸಣ್ಣಕ್ಕೆ ಇಕ್ಲಾ?
ಅಯ್ಯಪ್ಪ,
ತಿರ್ಸಮ್ಮ, ತಿರ್ಗ್ಸು ಪಾಪ, ಏನಾಗಲ್ಲ.
ಹಿಡಿದ್ಬಿಟ್ಟು ಹೋಗು ತಿರ್ಸ್ಬಿಟ್ಟೆ.
ಇವಾಗ ಇದಕ್ಕೆ ಅರಿಶಿಣ ಕುಂಕುಮ ಹಾಕೋ ಟೈಮ್ ಅಂತೆ. ಅರಿಶಿಣ ಹತ್ರಕ್ಕೆ ತಗೊಂಡೋಗಿ ಹಾಕ್ಕೊಡು ಅವನ ಕೈಲಿ. ಪೂರ್ತಿ ಮನೆಯೆಲ್ಲ ಏ ಹೊಡ್ಕೊಂಬಿಟ್ಟಿಯ. ಅರಿಶಿಣ ಹಾಕಪ್ಪ. ಅರಿಶಿಣ ಹಾಕ್ತೆ. ಬಾಣ್ಲಿಗೆ ಹಾಕು ಅಂದರೆ ಇದೇನೋ ಸೌಟ್ಗೆ ಹಾಕ್ತಾನೆ.
ಚಿಕನ್.
ತಿರ್ಸಕ್ಕೆ ಗುದ್ದಾಡ್ತಾವ್ರೆ, ಇವ್ನು ನನಗೆ ಕೊಡು ನನಗೆ ಕೊಡು ಅಂತ.
ಇದು ಹಾಕ್ಬಿಡು.
ಏನದು?
ಇದು ಅಲ್ಸಂದು.
ಹಲಸಿನ ಅದರಲ್ಲೂ ಮಾಡ್ತಾರೆ ಬಿರಿಯಾನಿ.
ಹಾಂ, ಅಂದ್ರೆ
ಏ ಚಿಕನ್ ಬಿರಿಯಾನಿ ಮಾಡ್ದಾಗಲ್ಲ ಅದ್ರಲ್ಲಿ.
ಅದು ದಮ್ ಬಿರಿಯಾನಿ ಅನ್ಸುತ್ತೆ.
ಹ್ಞೂ, ದಮ್ ಬಿರಿಯಾನಿ ಮಾಡ್ತಾರೆ ಅದ್ರಲ್ಲೂ. ಯಾವ್ದ್ರಲ್ಲಿ ಬಿರಿಯಾನಿ ಮಾಡ್ತಾರೆ ಗೊತ್ತಾ?
ಅದು ದಮ್ ಬಿರಿಯಾನಿ.
ಹೇಳು. ಅಲ್ಲ, ಏನೇಂದ್ರಲ್ಲಿ ಮಾಡ್ತಾರೆ ಅಂತ ಹೇಳು. ಚಿಕನ್ ಬಿರಿಯಾನಿ ಮಾಡ್ತಾರಾ?
ಹಾಂ ಹಾಂ ಮಟನ್ ಬಿರಿಯಾನಿ,
ಆಮೇಲೆ ಮಶ್ರೂಮ್, ಮಟನ್ನು, ಆಮೇಲೆ
ಆಮೇಲೆ ಫಿಶ್ ಬಿರಿಯಾನಿ, ಆಮೇಲೆ ಬೋಟಿ ಬಿರಿಯಾನಿ.
ಓಕೆ, ಆಮೇಲೆ ಬೋಟಿಲ್ಲ.
ವಿಡಿಯೋ ಮಾಡ್ಕೊಂತೀನಿ.
ಹಾಂ, ಮಾಡ್ತಾಯಿದ್ದೀನಿ.
ಬೋಟಿ ಬಿರಿಯಾನಿ, ದಮ್ ಬಿರಿಯಾನಿ, Donne Biryani, ದೊನ್ನೆ ಬಿರಿಯಾನಿ, ದಮ್ ದೊನ್ನೆ, ಪನ್ನೀರ್ ಬಿರಿಯಾನಿ, ಜಾಸ್ಪಸ್ ಜಾಸ್ಪಸ್
ಆಮೇಲೆ ಚೂರು ಜೋರಾಗಿ ಮಾತಾಡಬೇಕು. ಅಷ್ಟಲ್ಲ, ಚೂರು ಮೆಲ್ಲಗೆ ಮಾತಾಡು. ಇದು ಪನ್ನೀರ್ ಬಿರಿಯಾನಿ. ಆಮೇಲೆ ಈ ಜಾಕ್ ಫ್ರೂಟ್ ಬಿರಿಯಾನಿನೂ ಮಾಡ್ತಾರೆ, ಹಲಸಿನಕಾಯಿಲೂ ಬಿರಿಯಾನಿ ಮಾಡ್ತಾರೆ. ಹ್ಞೂ,
ಬಿರಿಯಾನಿ, ಬಾಳೆಹಣ್ಣು ಬಿರಿಯಾನಿ, ಆಪಲ್ ಬಿರಿಯಾನಿ.
ಬಾಳೆಹಣ್ಣು ಬಿರಿಯಾನಿನ ಅಪ್ಪ, ಆಯ್ತು, ಅಷ್ಟೇ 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 ಬಿಡು, ಅಷ್ಟೇ.
ಮತ್ತೇನು ಮತ್ತೇನು ಅಲ್ಸಂದ ಎಲ್ಲ.
ಹಾಂ, ಅಷ್ಟೇ ಅಷ್ಟೇ. ಹಲ್ಸು ಹಣ್ಣು ಅಂದರೆ ಹಣ್ಣಲ್ಲಲ್ಲ, ಕಾಯಿ ಇರ್ತದಲ್ಲ ಅದ್ರಲ್ಲಿ ಮಾಡೋದು. ಇನ್ನು ಇಲ್ಲಿ ಏನು ಅವಾಗಿನ ಈರುಳ್ಳಿನೇ ಫ್ರೈ ಮಾಡ್ತಾಯಿದ್ಯಾ?
ಹ್ಞೂ, ಕ್ಲೀನಾಗಿ ಬೇಯಿಸ್ಬೇಕು
ಹೌದಾ? ಈ ಥರ ಇಷ್ಟೊತ್ತು ಹತ್ತು ಗಂಟೆಗಳ ನಂತರ,
ಕ್ಲೀನಾಗಿ. ಏಯ್,
ಎರಡು ದಿನಗಳ ನಂತರ,
ಕಟ್ ಮಾಡು ಕಟ್.
ಗೋಲ್ಡನ್ ಕಲರ್ ಬರೋವರೆಗೂ
ಮೂರು ದಿನಗಳ ನಂತರ,
ನಂತರ ಮೂರು ವರ್ಷ
ಅದು ಟೇಸ್ಟ್ ಬರ್ತದಲ್ಲ.
ವರ್ಷಗಳ ನಂತರ,
ನಂತರ ನೂರು ದಿನ ಇಂದ ವರ್ಷರ ಒನ್ ಇಯರ್ ವರ್ಷ
ಒನ್ ಇಯರ್ ನಂತರ ಇನ್ನು ಫ್ರೈ ಆಗ್ತಾನೆ ಇದೆ ಈರುಳ್ಳಿ.
ಆ ಕೊಡ ಮಸಾಲೆ,
ಫಾರ್ಟಿ ಫೈವ್ ಇಯರ್ಸ್
ಇನ್ನು ಬಿರಿಯಾನಿ ಆಗೋದು ಯಾವಾಗಲೂ ಗೊತ್ತಿಲ್ಲ.
ಆ ಫಾರ್ಟಿ ಫೈವ್ ಇಯರ್ಸ್ ನಾವು ಮುತ್ತಾಗಿ ನಾನು ಆಫೀಸ್ ಹೋಗ್ತೀನಿ.
ಅಪ್ಪ ಆವತ್ತು
ಗರಂ ಮಸಾಲ ಹಾಕೋ ಟೈಮ್ ಇವಾಗ.
ಈಗ ಗರಂ ಮಸಾಲ, ಇವಾಗ ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ.
ಗರಂ ಮಸಾಲ.
ಇವಾಗ ಹಾಂ ಮಸಾಲೆ, ಹಾಂ ಮಸಾಲೆ ಅಂತ ಎತ್ಕೊಳಪ್ಪ.
ಕರೆಕ್ಟ್ ಚಿಕನ್ ಅಲ್ಲ. ಹಾಂ,
ಇದು ಮೊದಲು ಟೈಲರ್ ಇತ್ತು,
ಅಲ್ಲ ಅಲ್ಲ, ಅಡುಗೆ ಮಾಡೋಕ್ಕಿಂತ ಮುಂಚೆ ಇವರು ಚೆಫ್ ಆಗಿದ್ರು, ಇವರು ಅಸಿಸ್ಟೆಂಟ್ ಆಗಿದ್ರು, ಈಗ ಇವನ್ನೇ ಅಸಿಸ್ಟೆಂಟ್ ಮಾಡ್ಕೊಬಿಟ್ಟಿದ್ದೆ.
ಮೊದಲು ಟೈ
ಆಯ್ತು ಆಯ್ತು ತಗೊಳ.
ಆಯ್ತು, ನೀರು ತಗೊಳು. ಎತ್ಕೊಡಕ್ಕೆ ಇಟ್ಕೊಬಿಟ್ಟು ಅವನ್ನ ಈರುಳ್ಳಿ ಎತ್ಕೊಡು, ಮಸಾಲೆ ಎತ್ಕೊಡು ಅಂತ ಅವನು ಗೊತ್ತಾಗ. ಏ ಮಸಾಲೆ ಎಷ್ಟು ನುಣ್ಣಗೆ ರುಬ್ಕೊಂಡಿದ್ವಿ ಅಂದರೆ ಫುಲ್ಲು.
ಕೊಡು.
ಅಯ್ಯೋ ಅಯ್ಯೋ, ಗ್ರೀನ್ ಕಲರ್ ಬಂತು ನೋಡಿ, ಈಗ ಬಂತು ಧನಿಯಾ ಬಿರಿಯಾನಿ ಕಲರು.
ಹಾ, ಮೊದಲು ಇದು ಟೈಲರ್ ಇತ್ತು, ಈಗ ಪಿಕ್ಚರ್ ಶುರು ಆಯ್ತು.
ಪಿಕ್ಚರ್ ಶುರುವಾಗಿದೆ. ಇಷ್ಟೊತ್ತು ಟ್ರೈಲರ್ ಇತ್ತು, ಟೀಸರ್ ಇತ್ತು, ಈಗ ಟೈಲರ್ ಟ್ರೈಲರ್ ಆಗೈತೆ.
ಇಲ್ಲ ಟೀಚರ್, ಟೀಚರ್ ಟೈಲರು.
ನೆಕ್ಸ್ಟು ಬರುತ್ತೆ ಫಿಲಮ್.
ಈಗ ಅಮ್ಮ ಮೊದಲು ಟೈಲರ್, ಈಗ ಪಿಕ್ಚರ್.
ಗಮ್ಮಂತೈತೆ ನೋಡಿ, ಹೆಂಗೈತೆ ಹೆಂಗೈತೆ ಪಾಪ. ಮಾಡ್ಕೋತಾ ಇರೋದು, ತಿಂತಾ ಇರೋದು. ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಹಾ, ಮೊನ್ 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 ಮೋರ್ ಪಾಟ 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 ಪಾಟ.
ಚಟಪಟ ಕಂಡ್ಲ ಅದು.
ಈಗ ಹಾಕ್ಬೇಕು ಟೊಮೊಟೊ.
ಏನು ಮಾಡು.
ಇನ್ನೂ ಹುರಿಬೇಕಾ? ಹಾಂ, ಇದು ಎಣ್ಣೆ ಎಲ್ಲ ಹೋಗೋ ಥರ ಹುರ್ಕೊ, ನೀರು ಅಂಶ ಎಲ್ಲ ಹೋಗೋ ಥರ ಹುರ್ಕೋಬೇಕು. ಆಮೇಲೆ ಒಂದೇ ಒಂದು ಟೊಮೊಟೊ ಹಾಕೋಬೇಕು. ದೊನ್ನೆ ಬಿರಿಯಾನಿಗೆ ಯಾರು ಜಾಸ್ತಿ ಟೊಮೊಟೊ ಯೂಸ್ ಮಾಡಲ್ಲ, ಹಂಗಾಗಿ ಒಂದು ಯಾರು ಯೂಸ್ ಮಾಡ್ತಾರೋ ಇಲ್ವೋ, ನಮ್ಮ ಮಾಸ್ಟರ್ ಚೆಫ್ ಯೂಸ್ ಮಾಡಲ್ಲ.
Donne Biryani ನಮ್ಮ ಮಾಸ್ಟರ್ ಚೆಫ್.
ಕರೆಕ್ಟ್ ತಾನೆ?
ನಾನು ನಾನು ಮಾಸ್ಟರ್ ಚೆಫ್.
ಹ್ಞೂ, ನನ್ನ master chef assistant chef use ಮಾಡಲ್ಲ. ಈಗ ಇದು ಚೆನ್ನಾಗಿ ಫ್ರೈ ಆಗ್ಬೇಕಂತೆ, ಉಪ್ಪು ಹಾಕ್ಬೇಕಂತೆ.
ಒಂಚೂರು ಉಪ್ಪು ಹಾಕು.
ಅಲ್ಲೇ ಉಪ್ಪಿನ ಡಬ್ಬ ಐತೆ, ತಗೊಂಡು ಹಾಕ್ಬೋದು. ಈಗ ನನ್ನ ಅಸಿಸ್ಟೆಂಟ್ ಮಾಡ್ಕೊಬಿಟ್ಟವ್ರೆ, ಸಾಮಾನ್ಯ ಆಯ್ತು.
ಕೊಡ ಕೊಡ ನಂಗ್ ಕೊಡ.
ಈಗ ಉಪ್ಪು ಹಾಕು, ಸೌಟ್ ಹಾಕು ಅಂತ.
ಹ್ಮ್
ಹಾಕು.
ಹಾಕಪ್ಪ,
ಹ್ಮ್
ಹತ್ರಕ್ಕೆ ಬಂದು ಹಾಕಪ್ಪ ಸಾಮಾನ್ಯ. ಹ್ಞೂ, ಹಾಕೋರೆ. ಇಲ್ಲೇ ಉಪ್ಪು ಹಾಕೊಬಿಟ್ಟಿದ್ದೀವಿ.
ಕೊಡಮ್ಮ.
ಹ್ಞೂ, ತಿರ್ಸಪ್ಪ. ಅವ್ನು ಕೊಡಮ್ಮ ಅಂತಾನೆ, ಒಂದು ಸೆಕೆಂಡು ತಿರ್ಗ್ಸಲ್ಲ, ಹಂಗೆ ಹಿಂಗೆ ಅಂದ್ಬಿಟ್ಟು ಹೊರ್ಟೋಗ್ಬಿಡ್ತಾನೆ. ತಿರ್ಸು ತಿರ್ಸು. ಚೆನ್ನಾಗಿದ್ರೆ ಕ್ರೆಡಿಟ್ ಯಾರು ತಗೋತೀರಾ?
ನಾನು ನಾನೇ ಪಪ್ಪಂದು
ಚೆನ್ನಾಗಿಲ್ಲ ಅಂದರೆ? ಚೆನ್ನಾಗಿದ್ರೆ ಇವನ್ ಕ್ರೆಡಿಟ್ ತಗೋತಾರಂತೆ, ಚೆನ್ನಾಗಿಲ್ಲ ಅಂದ್ರೆ ಪಪ್ಪ.
ಕೊಡ.
ಅಯ್ಯೋ, ಏನು ಹುಷಾರಾಗ್ಬಿಟ್ಟ ಇವರು. ಅದಕ್ಕೆ ಇಬ್ರು ಸೇರ್ಕೊಂಡು ಮಾಡಿದ್ರೆ ಹಿಂಗೆ.
ಓಕೆ, ಇನ್ನೊತ್ತೈದತ್ತ.
ಚೆನ್ನಾಗಿದ್ರೆ ಯಾರು ಮಾಡಿರೋದು ಅಂತೀಯಾ?
ಆ ಹಾ
ನೀನು ಅಂದ್ಬಿಡ್ತೀಯಾ? ಚೆನ್ನಾಗಿಲ್ಲ ಅಂದ್ರೆ ಯಾರು ಮಾಡಿರೋದು ಅಂತೀಯಾ?
ಪಾಪ.
ಓ, ಪರವಾಗಿಲ್ಲ, ಜೀವನ ಮಾಡ್ತೀಯ ಈ ಭೂಮಿ ಮೇಲೆ. ಇವಾಗ ಈ ಥರ ನೀರಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೋಬೇಕು. ಅಷ್ಟು ಹುರಿದ್ಬಿಟ್ಟು ಇವಾಗ ಚಿಕನ್ ಹಾಕೊಳ್ಳೋದು.
ಏ ನಂಗೂ
ಈಗ ಚಿಕನ್ನ ಯಾಕಂದ್ರೆ ಬಿಸಿ ಇದೆ ಕಂದ.
ಕೊಡಮ್ಮ. ಇದ ಸೌಟು
ಹ್ಞೂ ಹ್ಞೂ ಸ್ವಲ್ಪ ಬಿಸಿ ಐತೆ, ತಿರ್ಗ್ಸು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನಂಗೇನು ಅಷ್ಟೇ, ನಾನು ಚಿಕನ್ ನಾನು ಮಿಸ್ ಮಾಡಲ್ಲ.
ಹ್ಞೂ, ಅಷ್ಟೇ, ನಾವು ಹೋಗ್ಲಿ ಬಿಡಾಯ್ತು ಬೇಡ.
ಅಯ್ಯೋ
ಸಾಮಾನ್ಯವರು ಸುಮ್ಮನೆ ಬಂದು ಒಂದು ಕೈ ಹಿಂಗೆ ಮುಟ್ಬಿಟ್ಟು ಹೋದ್ರೆ ಆಯ್ತು ಅಷ್ಟೆ.
ಸರಿ ಬಿಡು ಬಿಡ.
ಸೊ ನೋಡಿ, ಇವಾಗ ಹಿಂಗೆ ಅಂದವನ ಇಷ್ಟೇ ಸಾಕು, ಒಂದು ಅಡುಗೆ ಆಗೋಯ್ತು ಅಂತ. ಅಲ್ಲ, ಇವಾಗ ಚೆನ್ನಾಗಿ ಹುರ್ಕೊಂಡು ಈ ಥರ ಆಗಿದೆ.
ಏನಿಂಜ
ಹಿಂಗೆ ತಿನ್ಕೋಬೋದಿತ್ತು ಅತ್ತಾಗೆ, ಹೊಟ್ಟೆ ಹಸಿ ತಡಿಯೋಕ್ಕಾಯ್ತಿಲ್ಲ. ಹಿಂಗೆ ಅಥವಾ ಒಂದು ವೈಟ್ ರೈಸ್ ಮಾಡ್ಕೊಂಡು ಇಲ್ಲ ಉಪ್ಸಾರು ಮಾಡ್ಕೊಂಡು ತಿನ್ಬಿಟ್ಟಿದ್ರೆ ಆಯ್ತು.
ಓ
ಚೆನ್ನಾಗೈತೆ, ನೋಡಕ್ಕಂತೂ ಚೆನ್ನಾಗೈತೆ, ಈಗ ತಿನ್ನಕ್ಕೆ ಹೆಂಗಿರ್ತದೋ ಗೊತ್ತಿಲ್ಲ. ಸಾಕು ಹಾಕತ್ತ ರೈಸು.
ಚೂರು ಟೇಸ್ಟ್ ಬರಕ್ಕಿಲ್ವೇನೋ?
ಅಬ್ಬಾ, ಅದೇನು ಟೇಸ್ಟ್ ಬರ್ಬೇಕು ಬರ್ಬೇಕು ಅದು ಅರ್ಧ ಗಂಟೆಯಿಂದ ಮಾಡ್ತಾನೆ ಇದೆಯೋ.
ಅಮ್ಮ ಬಾಮ ಭಜನೆ ಮಾಡೋಣ.
ಏ ಥೂ.
ನಾವಿಬ್ರು ಭಜನೆ ಮಾಡೋಣ.
ನಾನ್ ಮಾಡ್ತೀನಿ ಹೋಗಮ್ಮ.
ಹೊಟ್ಟೆ ಬೇರೆ ಇದು ಸ್ಮೆಲ್ಗೆ ಹೊಟ್ಟೆ ಹಸಿವಾಗ ಶುರು ಆಗ್ಬಿಡ್ತು. ಹಾಂ, ಭಜನೆ ಮಾಡ್ತಾವನ. ಇನ್ನೇನು ಪಪ್ಪ ಅಡುಗೆ ಮಾಡಲ್ಲ,
ಒಂದೇ ನಿಮಿಷ ಹಾಕು.
ಪಪ್ಪ ಅಡುಗೆ ಮಾಡ್ಕೊಡಲ್ಲ ಅಂದ್ಬಿಟ್ಟು ಭಜನೆ ಮಾಡಕ್ಕೆ ಕುತ್ಕೊಬಿಟ್ಟು ಅವನು. ಯಪ್ಪ, ಈ ಘಮ್ಮ ಘಮ ಅಂತ ಇರೋದಕ್ಕೇನೋ ಹೊಟ್ಟೆ ಜಾಸ್ತಿ ಹಸಿಯಾಗಿ ಶುರು ಆಗ್ಬಿಡ್ತು.
ಆ ನನ್ನ ನಿಮ್ಮೆಣ್ಣೆ
ಅಳತೆ ಮಾಡ್ಕೊಂಡಿದ್ವಿ ಅಕ್ಕಿ ಎಷ್ಟು ಗ್ಲಾಸ್ ಹಾಕ್ಬೇಕು ಅಂತ, ಅದಕ್ಕೆ ಒಂದಕ್ಕೆ ಎರಡರಷ್ಟು ನೀರು, ಒಂದು ಗ್ಲಾಸ್ಗೆ ಎರಡು ಗ್ಲಾಸಷ್ಟು ನೀರು.
ತಾಯಿ ಬಾ ತಾಯಿ.
ಸೊ ಈಗ ಉರಿ ಎತ್ತೋಣ. ಸೊ ಒನ್ ಗ್ಲಾಸ್ ರೈಸ್ಗೆ ಎರಡು ಗ್ಲಾಸ್.
ಅಣ್ಣ ನನ್ನ ಕೈಯೆಲ್ಲ ಆಯ್ತಾ ಇಲ್ಲ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ ಅಂತ ಏನು ಇನ್ಸ್ಟಾಗ್ರಾಮ್ ನೋಡಿ ನೋಡಿ ಇನ್ಸ್ಟಾಗ್ರಾಮ್ದೇ ಎಲ್ಲ. ಇವಾಗ ಇದಕ್ಕೆ ನೀರು ಹಾಕ್ಬೇಕು. ಆ ಎಷ್ಟು ಚೆನ್ನಾಗಿ ಬಂದೈತೆ ಅಂದರೆ ತಿಂದ ಮೇಲೆ ಹೇಳ್ತೀನಿ. ಅಯ್ಯೋ ಇರೋ ಸಾಮಾನ್ಯ ಈ ಪೀಸ್ಗಳಂತೂ ಸೇಮು ಈ ದೊನ್ನೆ ಬಿರಿಯಾನಿಗೆ ಕೆಳಗಡೆ ಪೀಸ್ಗಳು ಹಾಕ್ಬಿಟ್ಟು ಕೊಡ್ತಾರಲ್ಲ ಅದೇ ಥರ ಕಾಣಿಸ್ತದೆ. ಯಾವ್ದು ಇವಾಗ ಈ ನೀರು ಕುದೀತಾ ಇಲ್ಲ, ಅದು ಆಯ್ತಾ ಇಲ್ಲ, ನಮ್ಮ ಕೈಲಿ ತಡ್ಕೊಳಕ್ ಆಯ್ತಾ ಇಲ್ಲ. ಸಾಮಾನ್ಯ ಏನೋ ಆಟಕ್ಕೆ ನಿಂತ್ಬಿಟ್ಟವನೆ.
ಅಕ್ಕಿ ಹಾಕು, ಅಕ್ಕಿ ಹಾಕು, ಅಕ್ಕಿ ಹಾಕು.
ಅಕ್ಕಿ ಹಾಕ್ಲಾ? ಕೊಡು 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 ಕೊಡಿ ಈ ಕಡೆ. ಅದು ಅಕ್ಕಿದು ಅಕ್ಕಿನ ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಟಿದ್ವಿ. ಅಂದರೆ ಈ ಅಡುಗೆ ಮಾಡೋಕ್ಕೆ ಶುರು ಆದಾಗ ನೆನೆಸಿಟ್ಟಿದ್ವಿ. ಇದು ಬಿರಿಯಾನಿ ರೈಸು. ನೀರು ಕುದೀತೈತೆ, ಯಾವ್ದಾದ್ರು ಅಕ್ಕಿ ಹಾಕೋಬೋದು. ನೀರು ಕುದೀತೈತೆ. ಬಿರಿಯಾನಿ ಮಾಡಬೇಕಾದ್ರೆ ಜೀರಾ ರೈಸು ಇಲ್ಲಾಂದರೆ ಇದು ಇವು ಬಳಸಿದ್ರೆ ಸ್ವಲ್ಪ ರುಚಿ ಜಾಸ್ತಿ ಬರುತ್ತೆ ಅಂತ ನನಗನ್ಸುತ್ತೆ. ನೋಡಿ, ನೀರೆಲ್ಲ ಕುದೀತಾ ಇರ್ಬೇಕಾದ್ರೆ ಅಕ್ಕಿ ಹಾಕಬೇಕು, ಮುಂಚೆನೇ ಹಾಕೋದು ಬೇಡ. ಸೊ ಅಕ್ಕಿ ಹಾಕಾಗಿದೆ ಈಗ. ನೋಡಿ, ಯಾರೋ ಆರನ್ ಮಾಡ್ತಾವ್ರೆ ರೋಡಲ್ಲಿ, ಯಾರೋ ಆರನ್ ಮಾಡ್ತಾವ್ರೆ ನೋಡು ಬಿರಿಯಾನಿ ಸ್ಮೆಲ್ಗೆ.
ಓಕೆ. ಹ್ಞೂ ಹ್ಞೂ
ನೀನು ತಾನೇ ಅಂದಿದ್ದು ರೋಡಲ್ಲೆಲ್ಲ ನಿಂತ್ಕೊಂಡು ನೋಡ್ತಾವ್ರೆ ಎಲ್ಲಿಂದ ಬಿರಿಯಾನಿ ಸ್ಮೆಲ್ಲು ಅಂತ. ಹಾರನ್ ಮಾಡ್ತಾರೋದು ಅದಕ್ಕೆ ಇರ್ಬೋದು. ಈಗ ನಿಂಬೆಹಣ್ಣು, ಒಂದು ಫುಲ್ ನಿಂಬೆಹಣ್ಣು,
ಹ್ಞೂ
ಚೂರು ಹುಳಿ ಬರೋಕ್ಕೆ ಯಾವುದು.
ಕಾಳೆಲ್ಲ
ಹ್ಞೂ ಹ್ಞೂ ನೋಡಿ, ಇನ್ನೊಬ್ರು ಹಾರನ್ ಮಾಡ್ತಾವ್ರೆ ಬಿರಿಯಾನಿ ಎಲ್ಲಿಂದನೋ ಸ್ಮೆಲ್ ಬರ್ತದಲ್ಲ ಅಂತ. ಸೊ ನಿಂಬೆಹಣ್ಣು ಹಿಂಡ್ತಾ ಇದ್ದೀವಿ, ಒಂದು ಫುಲ್ ನಿಂಬೆಹಣ್ಣು. ಈಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀಯಾ ಇಲ್ಲ?
ಈಗ ಹಾಕಲ್ಲ ಸದ್ಯಕ್ಕೆ, ಇನ್ನೇನು ಇಲ್ಲಪ್ಪ.
ಹಾಂ, ಹಾಕಲ್ವಾ? ಓಕೆ, ಅಷ್ಟೇನಾ? ಈಗ ಮುಚ್ಬಿಡೋದಷ್ಟೇನಾ? ಸೊ ರುಚಿಗೆ ಎಷ್ಟು ಉಪ್ಪು ನೋಡಿಕೊಂಡು ಒಂದು ಕುದಿ ಬಂದ ತಕ್ಷಣ ಕ್ಲೋಸ್ ಮಾಡೋದಷ್ಟೇ.
ಕುದಿಲಿ.
ಏ ಕುದೀತೈತೆ, ಆಲ್ರೆಡಿ ಕುದೀತೈತೆ, ಮುಚ್ಚು ಮುಚ್ಚು, ನೋಡಲ್ಲಿ ಕುದೀತೈತೆ.
ಏನ
ಇಷ್ಟು ಕುದೀತೈತೆ. ಕುದಿ ಕುದಿಬೇಕಾದ್ರೆ ಹಂಗೆ ಓಪನ್ ಪಾತ್ರೆಲೂ ಇಟ್ಟು ಮಾಡ್ಬೋದು ತಾನೆ.
ನೀರು ಜಾಸ್ತಿ ಕುಕ್ಕರ್ಗಾಗಷ್ಟು ಹಾಕಿದ್ದೀವಲ್ಲ.
ಇಲ್ಲಾಂದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ಓಪನ್ ಇಟ್ಟು ಬೇಯಿಸ್ಬೋದು. ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ. ಇದೊಂಚೂರು ಈಸಿ ವೇ, ಅಂದರೆ ಕೈಯೆಲ್ಲ ತಿರ್ಗಿಸೋದಿರಲ್ಲ ಅಂತಷ್ಟೇ.
ಕೊಡಪ್ಪ.
ಅದಾದರೆ ಸ್ವಲ್ಪ ಮುಂದೆನೇ ನಿಂತಿರಬೇಕು. ಇದು ಕ್ಲೋಸ್ ಮಾಡಿಬಿಟ್ರೆ ಆಯಿತು,
ಅಮ್ಮ.
ಡನ್ ಆಯಿತು. ತುಂಬ ವರ್ಷಗಳ ನಂತರ ವರ್ಷಗಳ ನಂತರ ರೆಡಿ ಆಗಿದೆ. ಓಹೋ, ಬ್ಲರ್ ಆಗ್ಬಿಟ್ಟು. ಓಹೋ, ಇದೇನು ರೈಸಾ ಇಲ್ಲ ಮ್ಯಾಗಿ ನೂಡಲ್ಸಾ? ಹ್ಞೂ, ಇವಾಗ ಅಂದರೆ ಬಿರಿಯಾನಿ ಅಂತೂ ಅಯ್ಯೋ ಘಮ ಘಮ ಅಂತೈತೆ.
ಘಮ ಘಮ ಅಂತೈತೆ, ತಿಂದ ಮೇಲೆ ಗೊತ್ತಾಗುತ್ತೆ ಹಿಂಗಿದೆ ಹಿಂಗಿದೆ ಅಂತ. ಸೊ ಫೈನಲಿ ರೆಡಿ ಆಯಿತು, ರೆಡಿ ಆಗಿದೆ ಬಿರಿಯಾನಿ. ಕಲರ್ ಅಂತೂ ಚೆನ್ನಾಗೈತೆ, ಪರಿಮಳ ಚೆನ್ನಾಗಿದೆ. ಟೇಸ್ಟ್ ಒಂದು ನೋಡಬೇಕು, ಅದು ನೋಡ್ಬಿಡ್ತೀನಿ.
ನೋಡ್ಬಿಟ್ಟು ಹೇಳು ತಗೆ. ಅಯ್ಯಯ್ಯ,
ಹ್ಞೂ ಅಯ್ಯೋ ಸಖತ್, ಅಯ್ಯೋ ಸೇಮ್ ಹೋಟೆಲ್ ಥರನೇ ಐತೆ.
ಮತ್ತೆ.
ಹೋಟೆಲಲ್ಲಿ ಮಾಡೋ ಬಿರಿಯಾನಿ ಥರನೇ ಐತೆ, ಸೇಮ್ ಡಿಟ್ಟೋ ಡಿಟ್ಟೋ ಹಂಗೆ ಐತೆ.
ಸ್ಮೆಲ್ಲೇ ಬರ್ತೈತೆ ಅಂದ್ರೆ ಇಲ್ಲ.
ಬಿರಿಯಾನಿ ಅಂತೂ ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು, ತಿನ್ನೋದಕ್ಕೂ ಅಷ್ಟೇ ಸೂಪರಾಗಿತ್ತು. ಸೊ ಇವತ್ತಿನ ವ್ಲಾಗಲ್ಲಿ ನಾನು ಬಿರಿಯಾನಿ ರೆಸಿಪಿನ ಅಳತೆ ಸಮೇತ ಹೇಳಿದ್ದೀನಿ, ಅಂದರೆ ಸೊಪ್ಪು ಎಲ್ಲ ಎಷ್ಟೆಷ್ಟು ಹಾಕಿದ್ದೀವಿ ಅಂತಲೂ ಕೂಡ. ಸೊ ಈ ಅಳತೆಲೇ ನೀವು ಮಾಡ್ಕೋಬೋದು. ಒಂದು ಹಾಫ್ ಕೆ ಜಿ ಚಿಕನ್ ಅಥವಾ ಒಂದು ಹಾಫ್ ಕೆ ಜಿ ರೈಸ್ ಜೊತೆಗೂ ಮಾಡ್ಬೋದು, ಕರೆಕ್ಟ್ ಅಳತೆ ಆಗುತ್ತೆ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಕೂಡ ಮಾಡ್ತಿದ್ದೀನಿ. ವ್ಲಾಗ್ ಸ್ವಲ್ಪನಾರು ಇಷ್ಟ ಆದರೆ like, comment, share and subscribe. And ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, thank you so much. ಮತ್ತೆ ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. Thank you all.